Typical Kannada. Bro, hi bro.
ಏನ್ ಬ್ರೋ ಅದು? ಅದಕ್ಕೆ ಪೆನ್ ಡ್ರೈವ್ ಲೀಕ್ ಆಯ್ತಾರ ನೋಡ್ರಪ್ಪ. ಜೈಲ್ ಹೋಗ್ ಬಂದ್ಮೇಲೆ ಅವ ನೋಡ್ರು.
So ಇವರು R15 ಅಲ್ಲಿ ಸ್ಪಿತಿ ಮತ್ತೆ ಲಡಾಖ್ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾರೆ. ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ಟೈಮ್ ಬಂದ್ಬಿಟ್ಟು ಎಕ್ಸಾಕ್ಟ್ 1:30 ಆಗಿದೆ. ಇವಾಗ ಸ್ಯಾಟರ್ಡೆ ಆಗಿರೋದ್ರಿಂದ ಕ್ಲಾಸ್ ಬೇಗ ಮುಗೀತು. ಇವಾಗ ನಾವೆಲ್ಗೆ ಹೋಗ್ತಾ ಇದೀವಪ್ಪ ಅಂದ್ರೆ ಟಿಪಿಕಲ್ ಕನ್ನಡಿಗ ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ, ಸೊ ಅವ್ರನ್ನ ಮೀಟ್ ಮಾಡ್ಕೊಂಡು ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನೋಡೋಣ ಬಂದೆ. ಇವಾಗ ನಾವೆಲ್ಲಪ್ಪ ಹೋಗ್ತಾ ಇದೀವಿ ಅಂದ್ರೆ ಮೋಟೋ ಬ್ಲೇಸರ್ ಐಲ್ಯಾಂಡರ್ ಅಂತ. ಇದು ಬಂದ್ಬಿಟ್ಟು HSR layout ಅಲ್ಲಿ ಇದೆ. ಸೊ ನನ್ನ ಜೊತೆ ಸಂತು ಬರ್ತಿದ್ದಾನೆ ಇವತ್ತು. ಏನೋ 1 ಗಂಟೆಗೆ ಬರ್ಬೇಕು ಅನ್ಕೊಂಡ್ವಿ, ಬಟ್ ಅನ್ಕೊಂಡಿದ್ದ ಟೈಮ್ಗಿಂತ ತುಂಬಾನೇ ಬೇಗ ಬಂದಿದೀವಿ. ಸೊ ನೋಡಿ ಇಲ್ಲಿ ನಾವು ಬಂದ್ವಿ, ಬಟ್ ಇನ್ನೂ ಯಾರು ಬಂದಿಲ್ಲ. ಕಿತ್ತಾಡಿ ಕಿರಣ್ ಗೊತ್ತು, typical Kannadiga bro. Hi bro, okay bro. So just ಬಂದ್ರು Nishanth bro, typical Kannadiga bro, Kithadi Kiran bro ಎಲ್ಲ ಬಂದಿದ್ದಾರೆ. ಓ ಹಾಯ್ ಬ್ರೋ.
Bro, hi bro.
ಹಾ ಬ್ರೋ, ಹಾ ಬ್ರೋ, ಅದಕ್ಕೆ ಮುಂಚೆನೆ ಬಂದ್ವಿ, ಮತ್ತೆ ಫುಲ್ ಕ್ರೌಡ್ ಆಗ್ಬಿಡುತ್ತೆ, ಮೀಟ್ ಮಾಡಕ್ ಆಗಲ್ಲ ಅಂತ. ಹಾಯ್ ಬ್ರೋ. ಎಸ್ ನೋಡಿ ಇವ್ರು ನಮ್ subscribers.
Hi, Charan ಅಂತ.
Hi bro, name bro? ಯಾವೂರು ಬ್ರೋ?
ಇಲ್ಲ, ಬೆಂಗಳೂರು ಪೀಣ್ಯ.
ಓಕೆ, ನಿಮ್ದು ಬ್ರೋ?
ನಮ್ದು ಬೆಂಗಳೂರು.
ಓಕೆ. ಎಸ್, ಇವಾಗ ಮೇಲೆ ಹೋಗ್ತಾ ಇದೀವಿ ಮೀಟಪ್ಗೆ. ಸೊ ಎಸ್ ನೋಡಿ, ಟಿಪಿಕಲ್ ಬ್ರೋ ಅವ್ರು ಇಲ್ಲಿದ್ದಾರೆ. Hi bro.
ಅಂದ್ರೆ ಎಲ್ರಿಗೂ ಒಂದ್ ಮೈಂಡಲ್ಲಿ ಇರುತ್ತಲ್ಲ ಬ್ರೋ, ದೊಡ್ಡ ಮನೆ ಕಟ್ಟಬೇಕು, ಆ ಲೈಫ್ ಲೀಡ್ ಮಾಡ್ಬೇಕು ಅಂತ ಇರುತ್ತೆ.
ವಿಕಾಸ್ ಗೌಡ ಬ್ರೋ ಇಲ್ಲಿ ಇದ್ದಾರೆ.
ಅದಕ್ಕೆ ನಾವೇನ್ ಅನ್ಸ್ತು ಅಂದ್ರೆ ಅವ್ರ ಮನೇಲಿ ಏನ್ ನಡೆಯುತ್ತೆ.
ಸರ್ ಶೂಟಿಂಗಾ?
ಒಂಚೂರಿಂದ ಇಲ್ಲಿ ಇವತ್ತು ನಮ್ ಜೊತೆ ರೆಡ್ ಪ್ಯಾಲೇಸ್ ಇದಾರೆ, ಕಿತ್ತಾಡಿ ಕಿರಣ್ ಇದಾರೆ, ವಿಕಾಸ್ ಇದಾರೆ, ಇದಾರೆ, ಗುಂಡಿ ಟ್ರಾವೆಲರ್ ಇದಾರೆ. ಫೋಟೋ ಎಲ್ರಿಗೂ ಸಿಗುತ್ತೆ. ಒಂಚೂರು ಹಿಂದೆ ಹೋಗಿ ಇರ್ತೀವಿ, 3 ಅವರ್ ಇಲ್ಲೇ ಇರ್ತೀವಿ. ನಮ್ಗೆ ಇನ್ನೇನು ಫೋಟೋ ಕೊಡ್ತೀವಿ.
ಇದನ್ನೇ ದೊಡ್ಡ ಬಾಕ್ಸ್ ಅಂದಿದ್ದು.
ಯಾರದು? ಅವ್ರದ್ದೆಲ್ಲ ದೊಡ್ಡದೇ ಕಣ್ರಪ್ಪ.
ನಮಸ್ಕಾರ ಬ್ರೋ.
ವಿಕಾಸು ಆಕ್ಚುಲಿ ನಮ್ಮೂರವರು, ಚನ್ನಪಟ್ಟಣದವರು, ಒಳ್ಳೊಳ್ಳೆ ವಿಡಿಯೋಸ್ ಗಳನ್ನ ಮಾಡ್ತಾರೆ.
Bro, Majestic bro.
ಸೊ ಅದಕ್ಕೇನೆ ನೆಕ್ಸ್ಟ್ ಬಂದಿದೆ ಅತ್ತಿ. ನೆಕ್ಸ್ಟ್ ಮತ್ತೆ ಏನಾದ್ರು ಇವ್ರನ್ನ ಜೈಲ್ಗೆ ಹಾಕಿದ್ರೆ ಬಿಡ್ಸ್ಕೊಂಡ್ ಬರೋಕೆ ನಮ್ ಕಿರಣ್ ಅವ್ರು ಬರ್ತಾರೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಒಂಚೂರು ಹಿಂದೆ ಹೋಗಿ.
ಯಾವ ಅಂಗಡಿ ಬ್ರೋ? ಬೆಳ್ತಂಗಡಿ.
ಏನ್ ಬ್ರೋ ಅದು? ಅದಕ್ಕೆ ಪೆನ್ ಡ್ರೈವ್ಗಳು ಲೀಕ್ ಆಯ್ತಾರ. ಯಾರಪ್ಪ ಅದು? ಜೇಸಿ ಅವರು.
ನೀವೇ ಬ್ರೋ, ನೀವೇ.
ಜೇಸಿ ಅವರೆಲ್ಲ ಫೀಲ್ಡ್ ನಂಗಲ್ಲಿ ಕೆಲಸ ಮಾಡ್ತಿರ್ತಾರೆ IT ನಲ್ಲಿ, ಯಾರು ಇಲ್ಲಿ ಬರಲ್ಲ.
ನೀವೇ ನೀವು ಬಂದಿದ್ರಲ್ಲ ಬ್ರೋ.
ಕೆಲಸ ಬಿಟ್ಬಿಟ್ನಲ್ಲ, ಅದಕ್ಕೆ ಬಂದಿರಲ್ಲ.
ನೋಡಿ, ಇವರು ಮೋಟೋರಲ್ಸ್ ಅವ್ರನ್ನ ಮತ್ತೆ ಪವರ್ ಶೆಟ್ ಅವ್ರನ್ನ ಮತ್ತೆ ಟಿಪಿಕಲ್ ಕನ್ನಡಿಗ ಅವ್ರನ್ನ ಯಾರ್ಯಾರು ಫಾಲೋ ಮಾಡಿದಾರೋ ಅವ್ರಿಗೆಲ್ಲ ಇಲ್ಲಿ ಕೀ ಚೈನ್ಸ್ ಕೊಡ್ತಿದ್ದಾರೆ. ಸೊ ಫ್ರೀಯಾಗಿ ಯಾವ್ದು ಪ್ರಮೋಷನ್ ಮಾಡ್ಕೊಂಬಾರ್ದು ಅಂತ ಇದೊಂದು ಇವ್ರು ಮಾಡ್ತಿದ್ದಾರೆ. Guys, game over, key chain ತಗೊಂಡಿದೀವಿ.
ನಾನು ಒಂದು ಸಲ ನಿಮ್ ತರ ಅಲ್ಲಿ ಮಧ್ಯೆ ನಿಂತ್ಕೊಂಡು ಯಾರನ್ನಾದ್ರು ನೋಡ್ಬೇಕು ಅಂತ ವಿಡಿಯೋಗಳನ್ನ ನೋಡ್ ಅನ್ಕೋತಾ ಇದ್ದೆ. ಇವತ್ ನನ್ ನೋಡಕ್ಕೆ ಇಷ್ಟು ಜನ ಬಂದಿದ್ದೀರಾ, ಮುಂದೆ ನಿಮ್ಮನ್ ನೋಡಕ್ ಇನ್ನೊಂದಷ್ಟು ಜನ ಬರ್ತಾರೆ. ಸೊ ಈ ಪ್ರಾಸೆಸ್ ಕಂಟಿನ್ಯೂ ಆಗ್ಬೇಕಷ್ಟೇ. ಬರೀ ನಮ್ದು ಅಂತಲ್ಲ, ಬರೀ ಯೂಟ್ಯೂಬ್ ಅಂತಲ್ಲ, ಎಲ್ಲಾ ತರ ಬೇರೆ ಕಡೆ ಎಷ್ಟೊಂದು ಜನ ಟ್ಯಾಲೆಂಟ್ ಗಳಿರ್ತಾರೆ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿ. ನಿಮ್ ಸುತ್ತಮುತ್ತನೇ ಇರ್ತಾರೆ. ನೋಡ್ರಪ್ಪ, ಜೈಲ್ಗೆ ಹೋಗ್ ಬಂದ್ಮೇಲೆ ಅವ ನೋಡ್ರು.
ಸೀರಿಯಸ್ ಆಗಿ ಯೂಟ್ಯೂಬ್ ಬಗ್ಗೆ ಹೇಳೋದು ಅಂದ್ರೆ, ಒಬ್ಬ ಮಿಡಿಲ್ ಕ್ಲಾಸ್ ಮನುಷ್ಯ ಏನಾದ್ರೂ ಸಾಧನೆ ಮಾಡ್ಬೇಕು, ಇಲ್ಲ ಒಂದ್ ಯಾವ್ದೋ ಒಂದು ಜಾಗ ಐತೆ ನಮ್ಮನ್ನೇ ನಾವು ಗುರುತಿಸ್ಕೊಳಕ್ಕೆ ಅಂದ್ರೆ ಅದು ಯೂಟ್ಯೂಬ್. ಯಾರೇ ಹಳ್ಳಿಯಿಂದ ಬಂದ್ರು ಅಷ್ಟೇ, ಇಲ್ಲ ಎಲ್ಲ ಸಿಟಿಯಿಂದ ಬಂದ್ರು ಅಷ್ಟೇ, ಒಬ್ಬ ಮಿಡಿಲ್ ಕ್ಲಾಸ್ ಮನುಷ್ಯನಿಗೆ ಏನಾದ್ರು ಒಂಚೂರು ನೋಡ್ಬೇಕು, ಏನಾದ್ರು ಒಂಚೂರು ಸಾಧನೆ ಮಾಡ್ಬೇಕು ಅಂದ್ರೆ, ಇಲ್ಲ ನಿಮ್ಗಳು ಪ್ರೀತಿ ಗಳಿಸ್ಬೇಕು ಅಂದ್ರೆ ಯೂಟ್ಯೂಬ್ ಅಂತ ಒಂದು ಪ್ಲಾಟ್ಫಾರ್ಮ್ ಐತೆ. ನೀವು ಅಷ್ಟೇ ಏನಾದ್ರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಪ್ಯಾಷನ್ ಇಂದ ಮಾಡಿ. ದುಡ್ಡು ಮಾಡ್ಬೇಕು ಅಂತ ಯೂಟ್ಯೂಬ್ ಬಂದ್ರೆ ನಿಜ ಅದಾಗಲ್ಲ. ಪ್ಯಾಷನ್ ಇಂದ ಮಾಡಿ, ಪ್ರೀತಿ ಗಳಿಸಕ್ ಮಾಡಿ, ನಿಜ ಹಾಗೆ ಆಗುತ್ತೆ. ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಕೊರೋನಾ ಕಿಡ್ಸ್ಗೆಲ್ಲ ಬರೀ ಈ ರಿಲೇಶನ್ಶಿಪ್ ಬಗ್ಗೆ ಅಷ್ಟೇ ಗೊತ್ತು. ಸೊ ಇವರು ನನಗೆ ಸಿಕ್ಕಿದಾಗ ಅದೇ ಕ್ರಿಕೆಟ್ ಆಡ್ಬೇಕಾ ಸಿಕ್ಕಿದ್ದು. ಬಟ್ ತುಂಬಾನೇ ಟ್ಯಾಲೆಂಟೆಡ್ ಎಡಿಟರ್, ಟ್ಯಾಲೆಂಟೆಡ್ ಫೋಟೋಗ್ರಾಫರ್ ನೋಡಿರ್ತೀರಾ. ನನ್ನ ಫೋಟೋ ಏನೇ ನೀವು ಲೈಕ್ ಮಾಡ್ತೀರಲ್ಲ, ಇವರೇ ತೆಗೆಯೋದು, ಇವರೇ ಎಡಿಟ್ ಮಾಡೋದು. ಫ್ರೀಯಾಗಿ ಕೆಲಸ ಮಾಡಿಸ್ಕೋತಾ ಇದೀನಿ, ಎಲ್ಲರೂ ಹಂಗೆ ಸಪೋರ್ಟ್ ಮಾಡಿ. ಬೇಸಿಕಲಿ ಏನು ಅಂದ್ರೆ ನಮ್ಗೆ ಆಮೇಲೆ ಹೇಳ್ತೀನಿ.
ನನ್ ಬಗ್ಗೆ ಏನೋ ಹೇಳಕ್ ಬಂದ್ರಿ.
ಬೇಸಿಕಲಿ ಏನು ಅಂದ್ರೆ, ನೀವು ಮುಂದೆ ಏನಾದ್ರು ಬೆಳೆದ್ರೆ ನಿಮ್ ಸುತ್ತಮುತ್ತ ನಿಮ್ ಜೊತೆ ಎಷ್ಟೊಂದ್ ಜನ ಸ್ಟ್ರಗಲ್ ಇರೋರ್ನ ನೋಡಿರ್ತೀರಾ, ಆದಷ್ಟು ಸಪೋರ್ಟ್ ಮಾಡಿ. ಯೂಟ್ಯೂಬ್
ಎಲ್ಲ ನಿಮ್ ಡೈಲಾಗ್ಸ್ ಬ್ರೋ, ಎಲ್ಲ ನೀನ್ ಬೆಳೆಸಿದ ಮಕ್ಳೇ.
ಏನಾರು ಹೇಳಿ. ಸೊ ಯಾರ್ಯಾರು ಸಪೋರ್ಟ್ ಮಾಡಿದೀರಾ ತುಂಬಾ thanks. So ನನ್ನ ಅಣ್ಣ, ನಾನು ರೈಸ್ ಜಾಕೆಟ್ ಹಾಕೊಂಡಾಗ ತೆಗ್ದಿದ್ ಫೋಟೋ ಪ್ರಮೋಷನ್ ಆಯ್ತು. ಯಾರಿಗಾರು ಜಾಕೆಟ್ ಬೇಕು ಅಂದ್ರೆ ಇಲ್ಲೇ ಸಿಗುತ್ತೆ, ತಗೊಳ್ಳಿ. Thank you so much bro.
So guys ನೋಡಿ, ಇವರೇ ಬಾನ್ ಬಿಶ್ ಬೈಕರ್ ಅಂತ ನಾನು ಹೇಳದ್ನಲ್ಲ ಆಗ್ಲೇ ನಿಮ್ಗೆ. ಸೊ ಇವರು R15 ಅಲ್ಲಿ ಸ್ಪಿತಿ ಮತ್ತೆ ಲಡಾಖ್ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾರೆ. ಇವರು ಒಂದು ಇನ್ಸ್ಪಿರೇಷನ್ ಯೂತ್ಸ್ಗೆ. ಬ್ರೋ, ಯೂತ್ಸ್ಗೆ ಏನ್ ಹೇಳ್ತೀರಾ ಯೂಟ್ಯೂಬ್ ಮಾಡೋರ್ಗೆ?
ಯೂತ್ಗೆ ಯೂಟ್ಯೂಬ್ ಮಾಡೋದಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಯೂಟ್ಯೂಬ್ ಮಾಡಿ, ಓದಕ್ಕೂ ಓದಿ, ಎರಡರ ಮೇಲೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ ಅಂತ ಹೇಳ್ಬೋದು ಅಷ್ಟೇ ಬ್ರೋ.
ಹಾ ಬ್ರೋ.
ನೀವು ಹೆಂಗೆ, ಏನ್ ಓದ್ತೀರ ನೀವು?
ಬ್ರೋ, ನಾನು BCom final year.
BCom ಮಾಡಿ ನೆಕ್ಸ್ಟ್ ಕಾಲೇಜ್ ಮುಗೀತಲ್ಲ ಡೇಸು, ಅವಾಗ ಸ್ವಲ್ಪ ರಿಯಲೈಸ್ ಆಗುತ್ತೆ.
ಹಾ ಬ್ರೋ.
ಬಟ್ ಯೂಟ್ಯೂಬ್ ಇರಬೇಕು, ಯೂಟ್ಯೂಬ್ ಇದೆ ಐಡೆಂಟಿಫಿಕೇಶನ್ ಇಲ್ಲೇ ಹೋದ್ರು.
ಹಾ ಹೌದು ಬ್ರೋ,
ಇವಾಗ ನೋಡಿ, ಸುಮಾರು ಜನಕ್ಕೆ ಯಾರು ಅಂತಾನೆ ಗೊತ್ತಿರಲ್ಲ, ಯೂಟ್ಯೂಬ್ ಇದಕ್ಕೆ ಗೊತ್ತಾಗ್ತಾ ಇರೋದು.
ಹೌದು.
ಅಥವಾ ಆ ಥರ ಡಾಲ್ಫಿನ್ ಎಲ್ಲಿ ಬರ್ತಾನಿಲ್ಲ, ಮಾಡಿಫಿಕೇಶನ್ ಸ್ಟಾರ್ಟ್ ಮಾಡಿದೀವಿ ಆಲ್ರೆಡಿ.
ಮಾಡಿಫೈ ಮಾಡಿಸ್ತಿದ್ದೀರಾ?
ಅದು ಇಲ್ಲಿ ಮೋಹನ್ ಬ್ರಹ್ಮದಲ್ಲಿ ನಿಲ್ಸಿದೀವಿ. ಇವಾಗ ಫಸ್ಟ್ ಇವತ್ತು ಮಾಡಿಸ್ಬೇಕು, ಪೇಂಟ್ ಮಾಡಿಸ್ಬೇಕು, ಪ್ರೀಮಿಯರ್ ಪೇಂಟ್ ಹೊಡಿಸ್ಬೇಕು ಇವತ್ತು ಫಸ್ಟ್.
Okay okay okay.
6R ಬಂದಿದೆ ಬ್ರೋ. ಹಾ, 6R ಬಂದಿದೆ ಬ್ರೋ.
6R. Okay bro, next ಯಾವ್ದು ಬ್ರೋ ಬೈಕ್?
ಅವು 6R ADV ಇದೆ, ಎರಡರಲ್ಲಿ ಒಂದು. ಹೇಳಲ್ಲ ಹೇಳಲ್ಲ, ಒಂದು 5 ತಿಂಗಳು 4-5 ತಿಂಗಳು ವೆಯ್ಟ್ ಮಾಡಿ ಬರುತ್ತೆ.
ಇನ್ನು 4-5 ತಿಂಗಳ?
ಡಾಲ್ಫಿನ್ ಸ್ವಲ್ಪ ವಿಡಿಯೋಸ್ ಮಾಡೋಣ ಅಂತ ಫಸ್ಟ್.
Okay bro.
ಒಂಚೂರು ಹಿಂದೆ ಬ್ರೋ, ನಿಮ್ದು ಯಾವ್ದಾದ್ರು ಬ್ರೋ, ನಿಮ್ ಬೀಜ ಆಯ್ತು ಬ್ರೋ. ಒಂಚೂರು ಮುಂದೆ ಹೋಗಿ ಭಯ್ಯ, ಸ್ವಲ್ಪ ಜಾಗ ಕೊಡ್ರು, ಕಾಲ್ ಸುಡ್ತಾ ಇದೆ. ಸಾಕು ಸಾಕು, ಜಾಸ್ತಿ ರೇವ್ ಮಾಡ್ಬೇಡಿ, ಇಂಜಿನ್ಗಳು ಹಾಳಾಯ್ತವೆ. ನಾನು ಆಕ್ಚುಲಿ ಫಸ್ಟ್ 6R ತಗೋಬೇಕು ಅಂತ
ನೋಡಿದ್ರೆ ಅನ್ಕೊಂತೀನಿ, ಅಪ್ಪಾ ಎಷ್ಟು ಕ್ರೌಡ್ ಅಂದ್ರೆ ಸೆಕೆ ಎಲ್ಲ ಸ್ನಾನ ಮಾಡಿಸ್ಬಿಟ್ರು. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಈಚೆ ಬರ್ತಿದೀವಿ. ನಮ್ಮ ಮಂಜಂಗ್ ಕನ್ನಡ ಅವ್ರು ಇಲ್ಲಿ ಇದ್ದಾರೆ, ಮತ್ತೆ ವಿಕಾಸ್ ಗೌಡಬ್ರು ಅವರು ಇದ್ದಾರೆ. ಸೊ ಬನ್ನಿ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ನೀನು ಹೊರಡೋಣ, ಟೈಮ್ ಆಯ್ತು.
ಅಲ್ಲ, ಏಜ್ ರಿವೀಲ್ ಮಾಡಿದ್ರೆ ಈ ಅಂಕಲ್ಸ್ ಮಾತಾಡಿಸ್ಬೇಕು ನಾವು ಅಂದ್ಬಿಟ್ಟು ಹೊಡೋಯ್ತೀರ ನೀವೆಲ್ಲ. ನೀವ ನಮ್ಗೆ ಹೇಳಿದ್ ನಾನು.
ಟ್ರಯಂಫ್ ಇದು.
ಟ್ರಯಂಫ್ ಇದು.
ಅಣ್ಣ, ಇವಾಗ ನಿಮ್ಮ ಏಜ್
ಟೈರ್ ನೋಡೇ ಗೊತ್ತಾಗ್ಬಿಡ್ತು ಇದು ಆರಿ ಅಲ್ಲ ಅಂತ.
ತರ್ಲಾ? ಆರಿ ಇಲ್ಲೇ ಇದೆ. ಅಲ್ಲ ಬ್ರೋ,
ಅದು ನಂದು.
ಅಲ್ಲ, ನಿಮ್ಮ ಏಜ್ ಹೇಳ್ತಾವ್ರಲ್ಲಿ ಹೇಳ್ಬಿಟ್ಟೆ ನಾನು.
ಯಾರು ಹೇಳ್ಬಿಟ್ರಾ?
ಬ್ರೋ, ಅವ್ರ ಏಜ್ ಬೇಡ, ಒರಿಜಿನಲ್ ನೇಮ್ ಹೇಳಿ ಬ್ರೋ ಸಾಕು.
37 ವರ್ಷ 3 ತಿಂಗಳು.
ಬ್ರೋ, ಅವ್ರ ಏಜ್ ಬೇಡ, ಒರಿಜಿನಲ್ ನೇಮ್ ಹೇಳಿ ಸಾಕು.
ಹೇಳಲ್ಲ ಹೇಳಲ್ಲ. ವಿಕಾಸ್ ಗೌಡ.
ನಿಮ್ದು ಹೇಳಿ ಬ್ರೋ.
ನನ್ನ ತಮ್ಮನ್ ಕೇಳಿ, ಇಲ್ಲೊಂದ್ ತಮ್ಮ ಇದೆ, ಇಲ್ಲೊಂದ್ ತಮ್ಮ.
ಬ್ರೋ ಹೇಳಿ ಬ್ರೋ, ನಿಮ್ ಅಣ್ಣನ್ ನೇಮ್ ಹೇಳಿ ಬ್ರೋ.
ಅಜಿಂಕ್ಯ ಅಂತಾರನೇ ಅವ್ರೆ ನೋಡಕ್ಕೆ ಅಲ್ವಾ?
ನಾನು ಒಂದು ಐಡಿಯಾ ಕೊಡ್ತೀನಿ, ಆಯ್ತಾ?
ಓಕೆ ಓಕೆ
ಐಡಿಯಾ ಎಲ್ಲ ಕೊಡ್ಬೇಡಿ ಅವ್ರಿಗೆ.
ಐಡಿಯಾ ಎಲ್ಲ ಕೊಟ್ಟು, ನೀವು ಐಡಿಯಾ ಕೊಡೋದಕ್ಕೆ ಅವ್ರು ಜೈಲ್ಗೆ ಹೋಗಿದ್ದು.
ಅವ್ರು ನೋಡಿ
ಬ್ರೋ ಹೇಳಿ ಬ್ರೋ ನೀವು ಐಡಿಯಾ.
ನನ್ನ ಐಡಿಯಾ ಜೈಲಿಗೆ ಹೋಗಿಲ್ಲ, ನೆಕ್ಸ್ಟ್ ನನ್ನ ಐಡಿಯಾ ಅಂದ್ರೆ ಬಿಗ್ ಬಾಸ್ ಹೋಗ್ತಾನೆ.
ಬಿಗ್ ಬಾಸ್ ಫಿಕ್ಸ್ ನೀವು.
ನೀವು ಫಿಕ್ಸು, ನೀವು
ನೀವು ಬಿಗ್ ಬಾಸ್. ನಾವಿಬ್ರು ಬಂದು ಅಲ್ಲಿ ಹೊಡೆದಾಡೋಣ. ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿರೋಣ, ಕೊನೆಯಲ್ಲಿ ಹೊಡೆದಾಡೋಣ.
ಸ್ಟಾರ್ಟಿಂಗ್ ಏನಿಲ್ಲ ಬನ್ನಿ,
ಹುಡುಗಿ ನಾನ್ ಪಡಾಯಿಸ್ಕೊತೀನಿ.
ಸುಮ್ನೆ ಜಗಳ ಆಡೋಣ. ಫೈನಲ್ ಹೋಯ್ತು.
ನೀವು ಸರ್ ಬನ್ನಿ ಸರ್, ಗಾಡಿ ಆನ್ ಮಾಡಿ ಸರ್. ನೀವು ಹೋಂಡಾ ಸಿಟಿನ ಲೈವ್ ಟೆಕ್ ನೋಡಿದ್ಯಾ ಅಲ್ವಾ ಸರ್? ಬಂತು ನಿಮ್ಗೆ ಹೇಳಿದ್ದೆ ಅಲ್ವಾ, ಅದು ನೋಡ್ತಿ ಕಳ್ದೋಗ್ಬಿಡ್ತೀರಾ ಅಂತ. ಹೌದು, ಇದು ನೋಡ್ತಿ ಕಳ್ದೋಗ್ಬಿಡ್ತೀರಾ ನೀವು.
ವಿನಯ್ ಅಣ್ಣನ ಹತ್ರ ಒಂದಿದೆ ನೋಡಿ.
ಇದು ನೋಡಿದೀನಿ ನಾನು.
ನೋಡಿದ್ರಲ್ಲ ಹೆಂಗಿತ್ತು ಟಿಪಿಕಲ್ ಕನ್ನಡಿಗ ಅವ್ರ ಜೊತೆ ಎಲ್ಲ ಫುಲ್ಲಿ ಲೋಡೆಡ್. ಈ ಮೀಟಪ್ ಹೆಂಗಿತ್ತು ಅಂದ್ರೆ ಫುಲ್ಲಿ ಲೋಡೆಡ್ ಅಂತ ಹೇಳ್ಬೋದು. ಎಲ್ಲಾ ವ್ಲಾಗರ್ಸ್ ಬಂದ್ಬಿಟ್ಟಿದ್ರು. ಅದರಲ್ಲಿ especially personal favourite typical Kannadiga ಬಾನ್ಬಿಶ್ ಬೇಕರು, ಇವರಿಬ್ಬರು ಮೀಟ್ ಮಾಡ್ಬೇಕಂತ ತುಂಬಾ ದಿನದಿಂದ ಆಸೆ ಇತ್ತು, ಮೀಟ್ ಮಾಡ್ಬಿಟ್ವಿ. ನಾನು ಸಂತು ಅಂತೂ ಫುಲ್ಲು ಸಾಗರ್ಗೆ ಹೇಳಿದ್ವಿ ಬಾರೋ ಅಂತ, ಅವ್ನು ಬಂದಿಲ್ಲ. ಬಿಡಿ ಹೋಗ್ಲಿ. ನೋಡೋದ್ರಲ್ಲ ಹೆಂಗಿತ್ತು ಅಂತ. ಸೊ ಇದೇ ರೀತಿಯಾದ ಹೆಚ್ಚಿನ ಕಂಟೆಂಟ್ಗೋಸ್ಕರ ನಮ್ಮ ಚಾನಲ್ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, bye bye, love you all.